ಸಿದ್ದರಾಮಣ್ಣ, ಏನು ನಿನ್ನ ಮಹಿಮಾ ಹೇಳ್, ಏನು ನಿನ್ನ ಮಹಿಮಾ ಹೇಳ್, ನಾವೇನ್ ಮಾಡಿವಿ ಪಾಪ ಕರ್ಮ. ಏನು ನಿನ್ನ ಮಹಿಮಾ ಹೇಳ್, ನಾವೇನ್ ಮಾಡಿವಿ ಪಾಪ ಕರ್ಮ.
ಅನ್ಯಾಯ ಸರ್ಕಾರ ಏನು ನಮ್ಮ ಅಲೆಮಾರಿ ಸಮಾಜಗಳನ್ನು ಕಡೆಗಣಿಸಿದೆ.
ನಾಚಿಕೆ ಮಾನ ಮರ್ಯಾದೆ ನಿಮ್ಮ ಸರ್ಕಾರಕ್ಕೆ ಇರಬೇಕಲ್ಲ.
ಸಿದ್ದರಾಮಯ್ಯನ ಸರ್ಕಾರ ಅವ್ರು ಹೇಳ್ತಾ ಬರ್ತಾರೆ, ಈ ರಾಜ್ಯದಲ್ಲಿ ಗುಡಿಸಲು ಮುಕ್ತ ಮಾಡ್ತೇನೆ, ಗುಡಾರ ಮುಕ್ತ ಮಾಡ್ತೇನೆ ಅಂತ ಹೇಳ್ತಾ ಬಂದ್ರು. ಆದ್ರೆ ಈಗ ಕಾಣ್ತದೆ ನಮ್ಮನ್ನ ಅಲೆಮಾರಿಗಳು ಮುಕ್ತ ಮಾಡ್ಲಿಕ್ಕೆ ಹೊರಟಾರೆ ಇವರು.
ಅನ್ಯಾಯವನ್ನ ಮಾಡಿರ್ತಕ್ಕಂಥ ಸರ್ಕಾರ ಕೂಡ ಇವತ್ತು ನಮಗೆ ವಿಷ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದೆ.
ನಮ್ಮ ಹಕ್ಕನ್ನು ನಾವು ಸಂವಿಧಾನಿಕವಾಗಿ ನಮಗೆ ದೊರಕಬೇಕಾದ ಹಕ್ಕನ್ನು ತಾವು ದಯಮಾಡಿ ನೀಡಬೇಕೆಂದು ಎಲ್ಲರೂ ಅಮನಾಂತ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದೀವಿ.
ಹೀಗೆ ಒಂದೆಡೆ ಸಂಭ್ರಮ ಸಡಗರ ಕಾಣುತ್ತಿದ್ದರೆ ಮತ್ತೊಂದೆಡೆ ಪ್ರತಿಭಟನೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ಇದಕ್ಕೆ ಕಾರಣ ಒಳ ಮೀಸಲಾತಿ. ಮೂರುವರೆ ದಶಕದಿಂದ ನಡೆಯುತ್ತಿರುವ ಮತ್ತು ಚರ್ಚೆಯಲ್ಲಿರುವ ಒಳ ಮೀಸಲಾತಿ ಹೋರಾಟದ ಈಗಿನ ಪರಿಣಾಮಗಳೇನು? ಪರಿಶಿಷ್ಟ ಜಾತಿಯ ಸಮುದಾಯದಲ್ಲಿ ಆಗುವ ಬದಲಾವಣೆಗಳೇನು? ಅಲೆಮಾರಿಗಳ ಆಕ್ರೋಶಕ್ಕೆ ಕಾರಣಗಳೇನು? ರಾಜಕೀಯವಾಗಿಯೂ ಇದರ ಸಾಧಕ ಬಾಧಕಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ನಾನು ವೈಗಾ ಜಗದೀಶ್. ನಿಮ್ಮಲ್ಲಿ ಬಹುತೇಕರಿಗೆ ತಿಳಿದಿರುವಂತೆ ಪರಿಶಿಷ್ಟ ಜಾತಿಯವರಿಗೆ 17% ಮೀಸಲಾತಿ ಇದೆ. ಈ ಸಮುದಾಯದಲ್ಲಿರುವುದು 101 ಮೂಲ ಜಾತಿಗಳು. ಈ 17% ಮೀಸಲಾತಿಯನ್ನು ಈ 101 ಜಾತಿಗಳಿಗೆ ಹಂಚುವುದೇ ಒಳ ಮೀಸಲಾತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟವು 101 ಪರಿಶಿಷ್ಟ ಜಾತಿಗಳನ್ನು ಮೂರು ಗುಂಪುಗಳಾಗಿ, ಅಂದರೆ ಎಡಗೈ, ಬಲಗೈ ಮತ್ತು ಸ್ಪೃಶ್ಯ ಎಂದು ವರ್ಗೀಕರಿಸಲು ಆಗಸ್ಟ್ 19ರಂದು ನಿರ್ಣಯ ತೆಗೆದುಕೊಂಡಿದೆ. ಅದರಂತೆ ಎಡಗೈ ಮತ್ತು ಬಲಗೈ ಸಂಬಂಧಿತ ಜಾತಿಗಳ ಗುಂಪಿಗೆ ತಲಾ 6%, ಕೊರಮ, ಕೊರಚ, ಭೋವಿ, ಲಂಬಾಣಿ ಜಾತಿಗಳನ್ನು ಒಳಗೊಂಡ ಸ್ಪೃಶ್ಯ ಗುಂಪುಗಳಿಗೆ 5% ಮೀಸಲಾತಿಯನ್ನು ಹಂಚಿಕೆ ಮಾಡಲು ತೀರ್ಮಾನಿಸಿದೆ.
ಸ್ಪೃಶ್ಯ ಜಾತಿಗಳ ಗುಂಪಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು 4% ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಹಾಗೆಯೇ 59 ಜಾತಿಗಳ 5,22,099 ಜನಸಂಖ್ಯೆಯನ್ನು ಪ್ರವರ್ಗ ಎ ಎಂದು ತೀರ್ಮಾನಿಸಿ 1% ಮೀಸಲಾತಿಯನ್ನು ಶಿಫಾರಸು ಮಾಡಿದ್ದರು. ಕೆಲವು ತಾಂತ್ರಿಕ ಕಾರಣಗಳಿಂದ ಎರಡೂ ಗುಂಪುಗಳನ್ನು ಒಟ್ಟಿಗೆ ಸೇರಿಸಿ 5% ಮೀಸಲಾತಿ ನೀಡಲು ತೀರ್ಮಾನಿಸಿದ್ದೇವೆ.
ಈ ತೀರ್ಮಾನವು ಎಡಗೈ ಗುಂಪುಗಳಿಗೆ ಸಮಾಧಾನ ತಂದಿದ್ದರೆ ಸ್ಪೃಶ್ಯ ಗುಂಪಿನಲ್ಲಿ ಗುರುತಿಸಲಾಗಿರುವ ಅಲೆಮಾರಿಗಳು ಅಸಮಾಧಾನಗೊಳ್ಳುವಂತೆ ಮಾಡಿದೆ.
ನಮಗೆ ಆಗಿದ್ದಂಥ ಅನ್ಯಾಯ ಏನಿದೆ ಅಂದ್ರೆ, ಇವತ್ತು ಕಟ್ಟ ಕಡೆಯ ಯಾವುದಾದ್ರೂ ಜಾತಿ ಇತ್ತು ಅಂದ್ರೆ ಅದು ನಮ್ಮ ಅಲೆಮಾರಿ ಜಾತಿಗಳು ಸರ್. ಇವತ್ತಿಗೂ ನಾವು ಬೇಡ್ಕೊಂತ, ಇವತ್ತಾದ್ರೂ ಕೂಡ ಪಂಚಾಂಗ ಹೇಳ್ಕೊಂತ, ಇವತ್ತಾದ್ರೂ ಕೂಡ ಬೀದಿಯಲ್ಲಿ ಅಲೆದಾಡ್ಕೊಂತ ನಮ್ಮ ಜೀವನ ನಡೆಸ್ತಿರುವಂತ ಜೀವನ ಇದೆ. ಆದ್ರೆ ಸರ್ಕಾರ ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಿದ್ರು, ಇದು ಅಲೆಮಾರಿ ಜಾತಿಯವರು ಓದಿದಂತ ವಿದ್ಯಾವಂತರು ಇಲ್ಲ, ಆಮೇಲೆ ಯಾವುದೇ ಜಾಬ್ಗಳಲ್ಲಿಲ್ಲ, ಹಾಗೇನೆ ಸರ್ಕಾರದ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ, ಅವರಿಗೆ ಬಹಳ ಅನ್ಯಾಯಕ್ಕೊಳಗಾಗಿದ್ದಂಥ ಸಮಾಜ ಅಂತಂದ್ರೆ 59 ಅಲೆಮಾರಿ ಸಮಾಜಗಳಂತೇಳಿ ಪರಿಪೂರ್ಣವಾಗಿ ಅವರ ವರದಿಯಲ್ಲಿ ಸರ್ಕಾರಕ್ಕೆ 1% ಇವ್ರು ಕೊಡ್ರಿ ಅಂತೇಳಿ ಪರಿಪೂರ್ಣವಾಗಿ ತೋರಿಸಿದೆ ಅದರಲ್ಲಿ. ಆದ್ರೆ ಸರ್ಕಾರ ಏನ್ ಮಾಡಿದೆ, ಆ 1% ಮೀಸಲಾತಿಯನ್ನು ನಮ್ಮದು ತಗೊಂಡೋಗಿ ಬಲಿಷ್ಠ ಸಮುದಾಯಗಳ ಜೊತೆಗೆ ಜೋಡಿಸಿ ಇದರಿಂದ ನೀವು ಯುದ್ಧ ಮಾಡ್ರಿ ಅಂತೇಳಿ ಅವ್ರ ಜೊತೆಗೆ ನಮಗೆ ಬಿಟ್ಟಿದ್ದ ಕಾರಣದಿಂದ ನಮ್ಮಲ್ಲಿ ವಿದ್ಯಾವಂತರೂ ಇಲ್ಲ, ಹಣವಂತರೂ ಇಲ್ಲ, ಹಾಗೇನೆ ರಾಜಕೀಯ ನಾಯಕರೂ ಇಲ್ಲ, ಮುಖಂಡರು ಇಲ್ಲ. ಯಾವುದೋ ಒಂದು ಅರ್ಜಿ ಹಾಕಿವಿ ಅಂತಂದ್ರೆ ಯಾರೋ ಬಲ ಇರುವಂತ ಸಮಾಜಗಳು ಬಾಚ್ಕೊಂಡು ಹೋಗ್ತವೆ ಬಿಟ್ರೆ ನಮ್ಮಂತ ಬಡವರಿಗೆ, ದೀನ ದಲಿತರಿಗೆ ನಮಗೆ ನ್ಯಾಯ ಸಿಗೋಂತ ಸಂದರ್ಭನೇ ಇಲ್ಲ.
ದಯಮಾಡಿ ಕೂದಲೆಳೆಯಿಂದ ಕುತ್ತಿಗೆ ಕೊಯ್ದು ಸಣ್ಣ ತಮ್ಮ ಸಮುದಾಯಗಳನ್ನ ನೀವು ಇನ್ನಷ್ಟು ಅಲ್ಲೇ ಕುಂತಿರೋ ಜಾಗದಲ್ಲೇ ಸಾಯ್ಲಿ ಅನ್ನೋ ಮಟ್ಟಕ್ಕೆ ನಮ್ಮನ್ನ ತಳ್ಳಕ್ ಹೋಗ್ಬೇಡ್ರಿ.
ಆದರೆ ಮಾದಿಗ ಮತ್ತು ಮಾದಿಗ ಸಂಬಂಧಿ ಎಡಗೈ ಜಾತಿ ಸಮುದಾಯಗಳು ಸಚಿವ ಸಂಪುಟದ ಈ ತೀರ್ಮಾನದ ಬಗ್ಗೆ ಸಂತಸ ವ್ಯಕ್ತಪಡಿಸಿವೆ. ಈ ಎಲ್ಲ ಬೆಳವಣಿಗೆಗಳಿಗೂ ಮುನ್ನ ಒಳ ಮೀಸಲಾತಿಗೆ ಸಂಬಂಧಿಸಿ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ HN Nagamohan Das ನೇತೃತ್ವದಲ್ಲಿ ಏಕಸದಸ್ಯ ಆಯೋಗವನ್ನು 2024ರ ನವೆಂಬರ್ 12ರಂದು ರಾಜ್ಯ ಸರ್ಕಾರ ರಚಿಸಿತ್ತು. ಸಮೀಕ್ಷೆ ನಡೆಸಿದ ಆಯೋಗ 2025ರ ಆಗಸ್ಟ್ 4ರಂದು ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿತು. ರಾಜ್ಯಾದ್ಯಂತ ಮೇ 5ರಿಂದ ಜುಲೈವರೆಗೆ ನಡೆದ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯ 27,24,768 ಕುಟುಂಬಗಳ 1,07,01,982 ಜನರು ಭಾಗಿಯಾಗಿದ್ದರು. ಸುಮಾರು 1765 ಪುಟಗಳ ವರದಿಯನ್ನು ನೀಡಿರುವ ಆಯೋಗವು ಇದರಲ್ಲಿ 101 ಮೂಲ ಜಾತಿಗಳನ್ನು 5 ಗುಂಪುಗಳಾಗಿ ವರ್ಗೀಕರಿಸಿತು. ಅವುಗಳೆಂದರೆ 59 ಸೂಕ್ಷ್ಮ ಮತ್ತು ಅತಿಸೂಕ್ಷ್ಮ ಜಾತಿಗಳು ಬರುವ ಪ್ರವರ್ಗ ಎಗೆ 1%, 18 ಎಡಗೈ ಜಾತಿಗಳು ಬರುವ ಪ್ರವರ್ಗ ಬಿಗೆ 6%, 17 ಬಲಗೈ ಜಾತಿಗಳಿರುವ ಪ್ರವರ್ಗ ಸಿಗೆ 5%, ಬೋವಿ, ಲಂಬಾಣಿ, ಕೊರಮ, ಕೊರಚ ಜಾತಿಗಳಿರುವ ಪ್ರವರ್ಗ ಡಿಗೆ 4% ಹಾಗೂ 3 ಜಾತಿಗಳಿರುವ ಪ್ರವರ್ಗ ಇಗೆ 1%ರಂತೆ ಮೀಸಲಾತಿಯನ್ನು ಹಂಚಿಕೆ ಮಾಡಿತ್ತು. ಅದರಲ್ಲೂ ಮುಖ್ಯವಾಗಿ ನಾಗಮೋಹನ್ ದಾಸ್ ಆಯೋಗವು ಅಲೆಮಾರಿ, ಅರೆ ಅಲೆಮಾರಿಯಂತಹ 59 ಸೂಕ್ಷ್ಮ ಜಾತಿಗಳಿಗೆ 1% ಪ್ರತ್ಯೇಕ ಮೀಸಲಾತಿ ಹಾಗೂ ಪ್ರವರ್ಗ ಸೃಷ್ಟಿಸಬೇಕೆಂದು ಶಿಫಾರಸು ಮಾಡಿತ್ತು.
ಇದರ ಜೊತೆಗೆ ಹಲವು ಮಹತ್ವದ ಶಿಫಾರಸುಗಳನ್ನು ಈ ಆಯೋಗ ಮಾಡಿದೆ. ಅವುಗಳೆಂದರೆ 2024ರ ಅಕ್ಟೋಬರ್ 28ರಿಂದ ಹೊಸ ನೇಮಕಾತಿ ಆರಂಭವಾಗುವವರೆಗೆ ವಯೋಮಿತಿ ಮೀರಿದವರಿಗೆ ವಯೋಮಿತಿ ಸಡಿಲಿಸಿ ಅವಕಾಶ ನೀಡಬೇಕು. ಒಂದು ಪ್ರವರ್ಗದಲ್ಲಿ ಭರ್ತಿಯಾಗದೇ ಉಳಿದ ಹುದ್ದೆಗಳನ್ನು ಕ್ಯಾರಿ ಫಾರ್ವರ್ಡ್ ನಿಯಮದಂತೆ ಭರ್ತಿ ಮಾಡಬೇಕು. ನಂತರವೂ ಸೂಕ್ತ ಅಭ್ಯರ್ಥಿ ಲಭ್ಯ ಇಲ್ಲದೇ ಇದ್ದರೆ ಪರಿಶಿಷ್ಟ ಜಾತಿಯ ಮತ್ತೊಂದು ಪ್ರವರ್ಗಕ್ಕೆ ವರ್ಗಾವಣೆ ಮಾಡಬೇಕು. ಕೆಲವು ಜಾತಿಗಳ ಹೆಸರು ಅಪಹಾಸ್ಯಕ್ಕೆ, ನಗೆಪಾಟಲಿಗೆ ಈಡಾಗುತ್ತಿದೆ ಎಂಬ ಕಾರಣಕ್ಕೆ ಬದಲಿಸಿಕೊಳ್ಳಲು ಅಪೇಕ್ಷಿಸಿದರೆ ಅಂತಹ ಸಮುದಾಯಕ್ಕೆ ಅವಕಾಶ ಮಾಡಿಕೊಡಬೇಕು. ಮೂಲ ಜಾತಿ ಗೊತ್ತಿದ್ದರೂ ಜಾತಿ ಪಟ್ಟಿಯಲ್ಲಿ ಹೆಸರು ಇಲ್ಲದ ಕಾರಣಕ್ಕೆ ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ ಎಂದು ಪ್ರಮಾಣ ಪತ್ರ ಪಡೆದುಕೊಂಡವರಿಗೆ ಅವರ ಜಾತಿಯ ಬಗ್ಗೆ ಅಧ್ಯಯನ ನಡೆಸಿ ಜಾತಿ ಪಟ್ಟಿಯಲ್ಲಿ ಸೇರಿಸಲು ಕ್ರಮ ತೆಗೆದುಕೊಳ್ಳಬೇಕು. ಹಾಗೂ ಸಮೀಕ್ಷೆಯಲ್ಲಿ ಆದಿ Karnataka, ಆದಿ ದ್ರಾವಿಡ, ಆದಿ ಆಂಧ್ರ ಎಂಬ ಹೆಸರಿನ ಜೊತೆಗೆ ತಮ್ಮ ಮೂಲ ಜಾತಿಯ ಹೆಸರನ್ನು ಕೆಲವರು ತಿಳಿಸಿದ್ದಾರೆ. ಅವರಿಗೆ ಮೂಲ ಜಾತಿಯ ಪ್ರಮಾಣ ಪತ್ರವನ್ನು ನೀಡಲು ಕ್ರಮ ಕೈಗೊಳ್ಳಬೇಕು ಎಂದು ಆಯೋಗ ಶಿಫಾರಸು ಮಾಡಿದೆ. ಆದರೆ ಸರ್ಕಾರವು ಅಲೆಮಾರಿ ಸಮುದಾಯವನ್ನು ಸ್ಪೃಶ್ಯ ಜಾತಿಗಳಾದ ಭೋವಿ, ಲಂಬಾಣಿ, ಕೊರಮ, ಕೊರಚ 4 ಜಾತಿಗಳಿರುವ ಪ್ರವರ್ಗ ಸಿ ಅಡಿ ಸೇರಿಸಿದೆ. ಸರ್ಕಾರದ ಈ ನಿರ್ಧಾರಕ್ಕೆ ಆಕ್ಷೇಪ ವ್ಯಕ್ತಪಡಿಸಿರುವ ಅಲೆಮಾರಿಗಳು ಪ್ರಬಲ ಜಾತಿಗಳ ಜೊತೆ ಸ್ಪರ್ಧಿಸುವ ಶಕ್ತಿ ಇಲ್ಲ ಎಂದು ಆಕ್ಷೇಪ ಎತ್ತಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಛಲವಾದಿ, ಪರಯ ಮತ್ತಿತರರಿಗೆ ನೀಡಲಾಗಿದ್ದ 1% ಮೀಸಲಾತಿಯನ್ನು ಬಲಗೈಗೆ ಹಂಚಿಕೆ ಮಾಡಿ 6%ಕ್ಕೆ ಹೆಚ್ಚಿಸಲಾಗಿದೆ.
ಇವತ್ತು ಏನಂದ್ರೆ ನಾಗಮೋಹನ್ ದಾಸ್ ಅವರಿಗೆ 150 ಕೋಟಿ ಕೊಟ್ಟು ಇಡೀ ರಾಜ್ಯದಲ್ಲಿರುವಂಥ ಪರಿಶಿಷ್ಟ ಜಾತಿಯವರ ಸಮೀಕ್ಷೆ ಮಾಡ್ರಂತ ಹೇಳಿದ್ರು. ನೀವೇ ತೀರ್ಮಾನ ಮಾಡಂಗಿದ್ರೆ ಯಾಕೆ ನಾಗಮೋಹನ್ ದಾಸ್ ಅವ್ರನ್ನ ನೀವು ಆಯ್ಕೆ ಮಾಡಿದ್ರಿ, ನೇಮಕ ಮಾಡಿದ್ರಿ? 150 ಕೋಟಿ ಯಾಕೆ ವೆಚ್ಚ ಮಾಡಿ ಇಡೀ ಎಲ್ಲ ಜನಾಂಗದ ದುಡ್ಡನ್ನು ನೀವು ವೇಸ್ಟ್ ಮಾಡಿದ್ರಿ ಅಂತೇಳಿ ಇವತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತು ನಾವು ಅಸ್ಪೃಶ್ಯ ಅಲೆಮಾರಿಗಳು, ಸ್ಪರ್ಶರಲ್ಲ, ನಾವು ಅನ್ಟಚಬಲ್ಸು. ಅನ್ಟಚಬಲ್ಸ್ ತಗೊಂಡೋಗಿ ಟಚಬಲ್ ತಕ್ಕ ಹೆಂಗ್ ಹಾಕ್ತೀರಿ ನೀವು? ಅಸ್ಪೃಶ್ಯರನ್ನ ಹೋಗಿ ಸ್ಪರ್ಶರ ಹತ್ರ ಹೆಂಗ್ ಹಾಕಿದ್ರಿ ನೀವು? ನಾವು ಅದನ್ನ ಕೇಳ್ತಾ ಇದೀವಿ. ಬೋವಿ, ಲಂಬಾಣಿ, ಕೊರ್ಮ, ಕೊರ್ಚ ಈಗಾಗಲೇ ಬಲಗೈ ಮತ್ತು ಮಾದಿಗ ಮತ್ತು ಸಂಬಂಧಿತ ಜಾತಿಗಳು, ವಲಯ ಮತ್ತು ಸಂಬಂಧಿತ ಜಾತಿಗಳು, ಅವರಿಂದ ನಾವು ಯಾವುದೇ ರೀತಿಯ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಪೈಪೋಟಿ ಮಾಡಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ 30 ವರ್ಷದಿಂದ ಎಡಗೈ ಸಮುದಾಯ ಒಳ ಮೀಸಲಾತಿ ಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದೆ. ಅಂತ ಸಂದರ್ಭದಲ್ಲಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ನಿಮ್ಮ ಸರ್ಕಾರಕ್ಕೆ ಇರಬೇಕಲ್ಲ. ಇಂಥವ್ರನ್ನ ಇವರಿಗೆ ಯಾವುದೇ ರೀತಿಯ ಜನಪ್ರತಿನಿಧಿಗಳಿಲ್ಲ, ಒಂದು ಹೋರಾಟ ಮಾಡೋ ಶಕ್ತಿ ಇಲ್ಲ. ಇವರು ತಬ್ಬಲಿಗಳು, ಟೆಂಟ್ಗಳಲ್ಲಿ ಇರುವಂಥವ್ರು, ಗುಡಿಸಲುಗಳಲ್ಲಿ ಇರುವಂಥವ್ರು, ಭಿಕ್ಷಾಟನೆ ಮಾಡಿ ಜೀವನ ಮಾಡುವಂಥ ಇಂಥ ಸಮುದಾಯನ ತಗೊಂಡು 59 ಜಾತಿಗಳನ್ನ ನೀವು ಸ್ಪೆಷಲ್ ಜಾತಿ ಆಗ್ತಿರಲ್ಲ, ನಿಮ್ಗೇನೋ ಮಾನ ಮರ್ಯಾದೆ ಇದೆನಾ?
ಇವತ್ತು ಹುಲಿ, ಚಿರತೆ, ಕರಡಿ ಅಂಥ ಜಾಗದಲ್ಲಿ ಜಿಂಕೆ ಅಂತ ಅಲೆಮಾರಿ ಸಮುದಾಯನ ಬಿಟ್ರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲದರಿಂದಲೂ ಅತ್ಯಂತ ಹಿಂದುಳಿದ ಡೋಲಾಯಮಾನ ಸ್ಥಿತಿಯಲ್ಲಿದ್ದಂಥ ಅಲೆಮಾರಿ ಸಮುದಾಯಕ್ಕೆ ದೊಡ್ಡ ಅನ್ಯಾಯ ಮಾಡಿದಂತಾಗುತ್ತದೆ. ತಾವು ಸಾಮಾಜಿಕ ನ್ಯಾಯದ ಹೆಸರಿನಲ್ಲಿ ಇದು ಮಾಡಿದ್ದು ಬಹಳ ತುಂಬಾ ಅಲೆಮಾರಿ ಸಮುದಾಯಕ್ಕೆ ಅನ್ಯಾಯವಾಗಿದೆ.
ಈಗ ನಮ್ಮ ಬೇಡಿಕೆ ಇಷ್ಟೇ, ನೀವು ಏನೇ ಕೊಟ್ಟರು ನಾವು ಬೇಕಾಗಿಲ್ಲ. ನೀವು 1000 ಕೋಟಿ ಕೊಟ್ಟರು ನಮ್ಮ ಪ್ಯಾಕೇಜ್ ಕೊಟ್ಟರು ನಮ್ಗೆ ಬೇಕಾಗಿಲ್ಲ. ನಮ್ಮ ಮಕ್ಕಳಿಗೆ ಉದ್ಯೋಗ ಬೇಕು, ಶಿಕ್ಷಣ ಬೇಕು. ಉದ್ದೇಶಕ್ಕಾಗಿ ನಮಗೆ 1% ಪ್ರತ್ಯೇಕವಾಗಿ ಎ ಕ್ಯಾಟಗರಿಯಲ್ಲಿ ಕೊಡಬೇಕಂತೇಳಿ ನಮ್ಮದು ಒತ್ತಾಯ.
ಇನ್ನೊಂದೆಡೆ ಮಾದಿಗ ಅಥವಾ ಎಡಗೈ ಸಮುದಾಯದ ಜಾತಿಗಳು ತಮಗೆ 6% ಮೀಸಲಾತಿ ಕಲ್ಪಿಸಿರುವ ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿವೆ, ಸಿದ್ದರಾಮಯ್ಯ ಅವರನ್ನು ಅಭಿನಂದಿಸಿವೆ. ರಾಜಕೀಯವಾಗಿಯೂ ಈ ನಿರ್ಧಾರ ಕಾಂಗ್ರೆಸ್ಗೆ, ಅದರಲ್ಲಿಯೂ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವರಿಗೆ ಹೆಚ್ಚಿನ ಬಲ ತಂದುಕೊಡಬಹುದು ಎಂದು ವಿಶ್ಲೇಷಿಸಲಾಗುತ್ತಿದೆ. ಅಂದಹಾಗೆ ಒಳ ಮೀಸಲಾತಿ ವಿಷಯ ಪ್ರತಿ ವಿಧಾನಸಭೆ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಚರ್ಚೆಗೆ ಬರುತ್ತಿತ್ತು. ಮಾದಿಗ ಅಥವಾ ಎಡಗೈ ಸಮುದಾಯಕ್ಕೆ ಪ್ರತ್ಯೇಕ ಮೀಸಲಾತಿ ಕೊಟ್ಟಿಲ್ಲ ಎಂಬ ಕಾರಣವೂ ಅನೇಕ ಧುರೀಣರ ಸೋಲಿಗೆ ಕಾರಣವಾಗಿತ್ತು. 2019ರ ಲೋಕಸಭೆ ಚುನಾವಣೆಯಲ್ಲಿ ಕಲಬುರಗಿ ಕ್ಷೇತ್ರದಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರನ್ನು ಸೋಲಿಸಲು ಬಿಜೆಪಿ ಇದೇ ಅಸ್ತ್ರವನ್ನು ಬಳಸಿಕೊಂಡಿತ್ತು. ಒಳ ಮೀಸಲಾತಿ ಜಾರಿ ಮಾಡುವ ವಾಗ್ದಾನ ಮಾಡಿದ್ದ ಬಿಜೆಪಿ ಆಡಳಿತದ ಸರ್ಕಾರ ಕೊನೆಯವರೆಗೂ ಅದನ್ನು ಮಾಡಿರಲಿಲ್ಲ. 2023ರ ವಿಧಾನಸಭೆ ಚುನಾವಣೆಗೆ ಕೆಲವೇ ತಿಂಗಳಷ್ಟೇ ಇದ್ದಾಗ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡುವ ತೀರ್ಮಾನವನ್ನು ಕೈಗೊಂಡಿತು. ಆದರೆ ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ನಂತರ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದೇ ಅಸ್ತ್ರವನ್ನು ಬಳಸಿಕೊಂಡು ಅಧಿಕಾರಕ್ಕೇರಿತು. ಕೊಟ್ಟ ಮಾತಿನಂತೆ ಈಗ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಸರ್ಕಾರ ಘೋಷಿಸಿದೆ.
ಒಳ ಮೀಸಲಾತಿಯ ಕುರಿತಂತೆ ಆದೇಶ ಹೊರಡಿಸಿದ ಕೂಡಲೇ ನೇಮಕಾತಿ ಪ್ರಕ್ರಿಯೆಗಳನ್ನು ಪ್ರಾರಂಭಿಸಲು ಹಾಗೂ ಒಂದು ಬಾರಿಗೆ ವಯೋಮಿತಿ ಸಡಿಲಿಸಲು ತೀರ್ಮಾನಿಸಿದ್ದೇವೆ.
ನಾಯಕತ್ವಕ್ಕಾಗಿನ ಒಳಜಗಳ, ಮೂಡ, ವಾಲ್ಮೀಕಿ ನಿಗಮದ ಪ್ರಕರಣಗಳು, ಕಾಲ್ತುಳಿತದ ದುರಂತ, ಹೀಗೆ ಅನೇಕ ಸವಾಲು ಸಮಸ್ಯೆಗಳನ್ನು ಎದುರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಈ ಮಹತ್ವದ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ತನ್ಮೂಲಕ ತಾವು ಹಿಂದಿನಿಂದಲೂ ಪ್ರತಿಪಾದಿಸುತ್ತಾ ಬಂದಿರುವ ಅಹಿಂದ ಹಿತ ಕಾಯುವ ನಾಯಕ ಎಂದು ಬಿಂಬಿಸಿಕೊಳ್ಳುವ ಯತ್ನವನ್ನೂ ಮಾಡಿದ್ದಾರೆ. ಬಿಜೆಪಿ ಬೆನ್ನಿಗಿದ್ದ ಲಂಬಾಣಿ, ಭೋವಿ ಹಾಗೂ ಮಾದಿಗ ಸಮುದಾಯದ ಮತಗಳು ಕಾಂಗ್ರೆಸ್ ಕಡೆಗೆ ಒಲಿದರೂ ಅಚ್ಚರಿಯಿಲ್ಲ. ಇದು ಕಾಂಗ್ರೆಸ್ಗೆ ಎಷ್ಟು ನೆರವಾಗಲಿದೆ ಎಂಬುದರ ನಾಡಿ ಮಿಡಿತ ಗೊತ್ತಾಗಬೇಕಾದರೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಡೆಯಬೇಕಷ್ಟೆ.
ಇಂತಹ ವಿಶ್ಲೇಷಣಾತ್ಮಕ ವಿಡಿಯೋಗಳಿಗಾಗಿ ಪ್ರಜಾವಾಣಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.